Hi students, welcome to Anu Educational Channel. 9ನೇ ತರಗತಿ ಗಣಿತ ಭಾಗ1 ಅಧ್ಯಾಯ 4 ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳು. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 4.1ರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸೋಣ. ಪ್ರಶ್ನೆ ನಂಬರ್ 1, ಒಂದು ನೋಟ್ ಪುಸ್ತಕದ ಬೆಲೆಯು ಒಂದು ಪೆನ್ನಿನ ಬೆಲೆಯ ಎರಡರಷ್ಟಿದೆ. ಈ ಹೇಳಿಕೆಯನ್ನು ಪ್ರತಿನಿಧಿಸಲು ಎರಡು ಚರಾಕ್ಷರಗಳಿರುವ ಒಂದು ರೇಖಾತ್ಮಕ ಸಮೀಕರಣವನ್ನು ಬರೆಯಿರಿ. ಇಲ್ಲಿ ಒಂದು ನೋಟ್ ಪುಸ್ತಕದ ಬೆಲೆಯು ಒಂದು ಪೆನ್ನಿನ ಬೆಲೆಯ ಎರಡರಷ್ಟಿದೆ. ಈ ಹೇಳಿಕೆಯನ್ನ ಪ್ರತಿನಿಧಿಸುವಂತಹ ಎರಡು ಚರಾಕ್ಷರಗಳಿರುವ ಒಂದು ರೇಖಾತ್ಮಕ ಸಮೀಕರಣವನ್ನು ಈಗ ನಾವು ಬರೆಯಬೇಕು. ಈಗ ಇಲ್ಲಿ ಪುಸ್ತಕದ ಬೆಲೆಯನ್ನ ಎಕ್ಸ್ ರೂಪಾಯಿಗಳು ಎಂದು ನಾವು ತೆಗೆದುಕೊಳ್ಳೋಣ. ಇಲ್ಲಿ ಪುಸ್ತಕದ ಬೆಲೆಯು ಎಕ್ಸ್ ರೂಪಾಯಿಗಳಾಗಿರಲಿ ಮತ್ತು ಇಲ್ಲಿ ಒಂದು ಪೆನ್ನ ಬೆಲೆಯು ವೈ ಆಗಿರಲಿ ಎಂದು ನಾವು ತೆಗೆದುಕೊಂಡಿದ್ದೇವೆ. ಇಲ್ಲಿ ಒಂದು ಪೆನ್ನ ಬೆಲೆ ವೈ ಎಂದು ನಾವು ತಿಳಿದುಕೊಳ್ಳಬೇಕು. ಆದ್ದರಿಂದ ಪುಸ್ತಕದ ಬೆಲೆ ಈಕ್ವಲ್ಸ್ ಟು ಪೆನ್ನಿನ ಬೆಲೆ ಗುಣಿಸು 2 ಎಂದು ನಾವು ಬರೆದಿದ್ದೇವೆ. ಏಕೆಂದರೆ ಇಲ್ಲಿ ಪುಸ್ತಕದ ಬೆಲೆಯು ಪೆನ್ನಿನ ಬೆಲೆಯ ಎರಡರಷ್ಟಿದೆ ಎಂದು ಹೇಳುತ್ತಿದ್ದಾರೆ. ಆದ್ದರಿಂದ ಇಲ್ಲಿ ಪೆನ್ನಿನ ಬೆಲೆಯ ಎರಡರಷ್ಟು ಎನ್ನುವಾಗ ನಾವು ಪೆನ್ನಿನ ಬೆಲೆಗೆ ಎರಡರಿಂದ ಗುಣಿಸಬೇಕು. ಪುಸ್ತಕದ ಬೆಲೆ ಪೆನ್ನಿನ ಬೆಲೆಯ ಎರಡರಷ್ಟಿದೆ ಎಂದು ಅರ್ಥ. ಆದ್ದರಿಂದ ಪುಸ್ತಕದ ಬೆಲೆ ಈಕ್ವಲ್ಸ್ ಟು ಪೆನ್ನಿನ ಬೆಲೆ ಗುಣಿಸು 2 ಎಂದು ನಾವು ಬರೆದಿದ್ದೇವೆ. ಇಲ್ಲಿ ಈಗ ಪೆನ್ನಿನ ಬೆಲೆಯನ್ನು ನಾವು ವೈ ಆಗಿರಲಿ ಎಂದು ತೆಗೆದುಕೊಂಡಿದ್ದೇವೆ. ಆದ್ದರಿಂದ ಪೆನ್ನಿನ ಬೆಲೆ ಇರುವಲ್ಲಿ ನಾವು ವೈ ಎಂದು ತೆಗೆದುಕೊಳ್ಳಬೇಕು. ಗುಣಿಸು 2 ಹಾಗೆ ಇರಲಿ. ಇಲ್ಲಿ ಪುಸ್ತಕದ ಬೆಲೆಯನ್ನು ಎಕ್ಸ್ ರೂಪಾಯಿಗಳು ಎಂದು ತೆಗೆದುಕೊಂಡಿದ್ದೇವೆ. ಆದ್ದರಿಂದ ಇಲ್ಲಿ ಪುಸ್ತಕದ ಬೆಲೆ ಇರುವ ಜಾಗದಲ್ಲಿ ನಾವು ಎಕ್ಸ್ ಎಂದು ತೆಗೆದುಕೊಳ್ಳೋಣ. ಪುಸ್ತಕದ ಬೆಲೆ ಎಕ್ಸ್ ಈಕ್ವಲ್ಸ್ ಟು ಪೆನ್ನಿನ ಬೆಲೆ ವೈ ಆಗಿದೆ. ವೈ ಗುಣಿಸು 2ಕ್ಕೆ 2 ಹಾಗೆ ಇಟ್ಟಿದ್ದೇವೆ. ಆದ್ದರಿಂದ ಎಕ್ಸ್ ಈಕ್ವಲ್ಸ್ ಟು ವೈ ಗುಣಿಸು 2 ಅಥವಾ 2 ಗುಣಿಸು ವೈ ಎಂದರೆ 2y ಆಗುತ್ತದೆ. ಇಲ್ಲಿ ಪುಸ್ತಕದ ಬೆಲೆ 2y ಆಗಿದೆ. ಈಗ ನಾವು ರೇಖಾತ್ಮಕ ಸಮೀಕರಣವನ್ನು ಬರೆಯುವಾಗ ಇಲ್ಲಿ ಎಕ್ಸ್ ಇದೆ. ಎಕ್ಸ್ ಈಕ್ವಲ್ಸ್ ಟು 2y, 2y ಅನ್ನು ನಾವು ಈಕ್ವಲ್ಸ್ ಟು ಚಿಹ್ನೆಯ ಎಡಬದಿ ತಂದಾಗ ಇಲ್ಲಿ ಪ್ಲಸ್ ಇರುವ 2y ಇಲ್ಲಿ ಮೈನಸ್ 2y ಆಗುತ್ತದೆ. ಎಕ್ಸ್ ಮೈನಸ್ 2y ಇಲ್ಲಿ ಈಕ್ವಲ್ಸ್ ಟು 2y ಈ ಕಡೆ ಬಂದಿರುವುದರಿಂದ ನಾವು ಈಕ್ವಲ್ಸ್ ಟು 0 ಎಂದು ತೆಗೆದುಕೊಳ್ಳಬೇಕು. ಆದ್ದರಿಂದ ರೇಖಾತ್ಮಕ ಸಮೀಕರಣ ಎಕ್ಸ್ ಮೈನಸ್ 2y equals to 0 ಆಗಿದೆ. ಪ್ರಶ್ನೆ ನಂಬರ್ 2, ಕೆಳಗಿನ ರೇಖಾತ್ಮಕ ಸಮೀಕರಣಗಳನ್ನು ax plus by plus c equals to 0 ರೂಪದಲ್ಲಿ ಬರೆದು ಪ್ರತಿಯೊಂದು ಸಂದರ್ಭದಲ್ಲಿ ಎ, ಬಿ ಮತ್ತು ಸಿಗಳ ಬೆಲೆಯನ್ನು ಬರೆಯಿರಿ. ಇಲ್ಲಿ ಕೊಟ್ಟಿರುವಂತಹ ಎಲ್ಲ ರೇಖಾತ್ಮಕ ಸಮೀಕರಣಗಳನ್ನು ನಾವು ax plus by plus c ಈ ರೂಪದಲ್ಲಿ ಬರೆದು ಇಲ್ಲಿ ಪ್ರತಿಯೊಂದು ಸಂದರ್ಭಗಳಲ್ಲೂ ಕೂಡ ಎ, ಬಿ ಮತ್ತು ಸಿಗಳ ಬೆಲೆಯನ್ನು ಈಗ ನಾವು ಕಂಡುಹಿಡಿಯಬೇಕಾಗಿದೆ. ಇಲ್ಲಿ ಪ್ರಶ್ನೆ ನಂಬರ್ 1 ನೋಡೋಣ. 2x plus 3y equals to 9.35 ಎಂದು ಕೊಟ್ಟಿದ್ದಾರೆ. ಇಲ್ಲಿ ಈಗ ನಾವು 2x plus 3y equals to 9.35 ಇದನ್ನು ax plus by plus c ರೂಪದಲ್ಲಿ ಬರೆದಾಗ ಇಲ್ಲಿ ಸಿ ಜಾಗದಲ್ಲಿ 9.35 ಅನ್ನು ನಾವು ತೆಗೆದುಕೊಳ್ಳಬೇಕು. ಇಲ್ಲಿ 2x plus 3y ಹಾಗೆ ಇರಲಿ. 9.35 ಅನ್ನು ನಾವು ಈಕ್ವಲ್ಸ್ ಟು ಚಿಹ್ನೆಯ ಎಡಬದಿಗೆ ತಂದಿದ್ದೇವೆ. ಇಲ್ಲಿ ಪ್ಲಸ್ 9.35 ಇರುವುದು ಈಕ್ವಲ್ಸ್ ಟು ಚಿಹ್ನೆ ಎಡಬದಿ ಬಂದಾಗ ಮೈನಸ್ 9.35 ಆಗಿದೆ. 2x plus 3y ಹಾಗೆ ಇರಲಿ, ಪ್ಲಸ್ ಇಲ್ಲಿ ಮೈನಸ್ 9.35 ಎಂದು ನಾವು ತೆಗೆದುಕೊಂಡಿದ್ದೇವೆ. ಏಕೆಂದರೆ ಇಲ್ಲಿ ax plus by plus c ಈ ರೂಪದಲ್ಲಿ ನಾವು ಬರೆಯಬೇಕು. ಇಲ್ಲಿ ನೀವು ನೋಡಬಹುದು ax by ಮತ್ತು ಸಿ ರೂಪದಲ್ಲಿ ತೆಗೆದುಕೊಂಡಾಗ ಇಲ್ಲಿ ನಾವು by plus C ರೂಪದಲ್ಲಿ ಬರೆಯುವುದರಿಂದ ಇಲ್ಲಿ ಪ್ಲಸ್ ಅನ್ನು ತೆಗೆದುಕೊಂಡು ನಂತರ ಇಲ್ಲಿ ಸಿ ಬೆಲೆಯನ್ನು ಇಲ್ಲಿ ಪ್ಲಸ್ ಇರುವುದು ಮೈನಸ್ ಆಗಿದೆ, ಆದ್ದರಿಂದ ಮೈನಸ್ 9.35 ಎಂದು ತೆಗೆದುಕೊಂಡಿದ್ದೇವೆ. 2x plus 3y plus minus 9.35 equals to 0. ಇದು ಈಗ ax plus by plus c ಈ ರೂಪದಲ್ಲಿ ನಾವು ಬರೆದಿದ್ದೇವೆ. ಇಲ್ಲಿ ಈಗ ಎ, ಬಿ ಮತ್ತು ಸಿಗಳ ಬೆಲೆಯನ್ನು ಕಂಡುಹಿಡಿಯುವಾಗ ಇಲ್ಲಿ ಎಕ್ಸ್ ಜೊತೆಗಿರುವ ಪದ ಎ ಆಗಿರುತ್ತದೆ, ವೈ ಜೊತೆಗಿರುವ ಪದ ಬಿ ಮತ್ತು ax plus by ಮುಂದಿರುವ ಪದ ನಮಗೆ ಸಿ ಆಗಿರುತ್ತದೆ. ಆದ್ದರಿಂದ ಇಲ್ಲಿ ಎಕ್ಸ್ ಜೊತೆಗಿರುವ ಪದ ಎ ಆಗಿದೆ, ಎ ಎಕ್ಸ್ ಎಂದು ನಾವು ತೆಗೆದುಕೊಳ್ಳುತ್ತೇವೆ. ಆದ್ದರಿಂದ ಎಕ್ಸ್ ಜೊತೆಗಿರುವ ಪದ ಇಲ್ಲಿ 2 ಆಗಿದೆ, ಆದ್ದರಿಂದ ಎ ಯ ಬೆಲೆ ಎ ಈಕ್ವಲ್ಸ್ ಟು 2. ಇಲ್ಲಿ ವೈ ಜೊತೆಗಿರುವ ಪದ ಬಿ ಆಗಿರುತ್ತದೆ, ಆದ್ದರಿಂದ ಬಿ ಈಕ್ವಲ್ಸ್ ಟು 3, ಬಿ ಯ ಬೆಲೆ ಇಲ್ಲಿ 3 ಆಗಿದೆ. ಇಲ್ಲಿ ಸಿ ಜಾಗದಲ್ಲಿ ಮೈನಸ್ 9.35 ಇದೆ, ಆದ್ದರಿಂದ c equals to minus 9.35 ಎಂದು ನೀವು ಬರೆಯಬೇಕು. ಬಿ ಪ್ರಶ್ನೆಯಲ್ಲಿ x minus y by 5 minus 10 equals to 0 ಎಂದು ಕೊಟ್ಟಿದ್ದಾರೆ. ಇಲ್ಲಿ ನಾವು ಈಗ ax plus by plus c ರೂಪದಲ್ಲಿ ಬರೆದಾಗ ಇಲ್ಲಿ y by 5 ಇದೆ. ಇಲ್ಲಿ ನಾವು ಬಿ ಬೆಲೆಯನ್ನು ಈಗ ಇದರಿಂದ ತೆಗೆದುಕೊಳ್ಳಬೇಕು. ಈಗ ax plus by plus c ಈ ರೂಪದಲ್ಲಿ ಇಡೋಣ. ಇಲ್ಲಿ ax, ಇಲ್ಲಿ ಎ ಒಂದೇ ಆಗಿದೆ, ಎಕ್ಸ್ ಅನ್ನಷ್ಟೇ ಇಡಲಾಗಿದೆ, ಎಕ್ಸ್ ಹಾಗೆ ಇರಲಿ. ಇಲ್ಲಿ ಪ್ಲಸ್ ಎ ಎಕ್ಸ್ ಆಗಿದೆ. ಈಗ ಪ್ಲಸ್ ಬಿ ವೈ ರೂಪವನ್ನು ನಾವು ಇಲ್ಲಿ ಬರೆಯಬೇಕು. ಪ್ಲಸ್ ಅನ್ನು ತೆಗೆದುಕೊಂಡಿದ್ದೇವೆ. ಇಲ್ಲಿ ನಾವು ಬಿಯ ಬೆಲೆಯನ್ನಾಗಿ ಇಲ್ಲಿ ನೀವು ನೋಡಬಹುದು ವೈ ಬೈ 5 ಎಂದು ಇದೆ. ಇಲ್ಲಿ ನಾವು ವೈ ಬೈ 5 ಇಂದ ಮೈನಸ್ 1 ಬೈ 5 ತೆಗೆದುಕೊಳ್ಳಬಹುದಾಗಿದೆ. ಇಲ್ಲಿ 1 ಬೈ 5 ತೆಗೆದುಕೊಂಡಾಗ ವೈ ಅನ್ನು ನಾವು ಹೊರಗಿಡಬಹುದು. ಆದ್ದರಿಂದ ಮೈನಸ್ 1 ಬೈ 5 ಗುಣಿಸು ವೈ ಎಂದು ಇಲ್ಲಿ ನಾವು ತೆಗೆದುಕೊಂಡಿದ್ದೇವೆ. ಪ್ಲಸ್ ಇಲ್ಲಿ ax plus by, ಇಲ್ಲಿ ಬಿ ಮೈನಸ್ 1 ಬೈ 5, ವೈ ಜಾಗದಲ್ಲಿ ವೈ ಇದೆ. ಈಗ ನಾವು ಪ್ಲಸ್ ಸಿ ಜಾಗದಲ್ಲಿ ಈಗ ನಾವು ಮೈನಸ್ 10 ಇಡಬೇಕು. ಇದು ಸಿ ಬೆಲೆಯಾಗುತ್ತದೆ. ಆದ್ದರಿಂದ ax plus by plus c ರೂಪದಲ್ಲಿ ನಾವು ಬರೆದಾಗ ಇಲ್ಲಿ ಎಕ್ಸ್ ಪ್ಲಸ್ ಮೈನಸ್ 1 ಬೈ 5 ಗುಣಿಸು ವೈ ಪ್ಲಸ್ ಮೈನಸ್ 10 ಈಕ್ವಲ್ಸ್ ಟು 0 ಆಗಿದೆ. ಈಗ ನಾವು ಇಲ್ಲಿ ಎಕ್ಸ್ನ ಜೊತೆಗಿರುವ ಪದ ಎ, ವೈನ ಜೊತೆಗಿರುವ ಪದ ಬಿ ಮತ್ತು ಮುಂದಿರುವ ಪದವನ್ನು ಸಿ ಎಂದು ತೆಗೆದುಕೊಳ್ಳಬೇಕು. ಇಲ್ಲಿ ಎಕ್ಸ್ ಜೊತೆಗಿರುವ ಪದವನ್ನು ನಾವು ಸಹಗುಣಕ 1 ಎಂದು ತೆಗೆದುಕೊಳ್ಳಬಹುದು, ಏಕೆಂದರೆ ಇಲ್ಲಿ ಯಾವುದೇ ಸಂಖ್ಯೆ ಇಲ್ಲ. ಯಾವುದೇ ಸಂಖ್ಯೆ ಇಲ್ಲದಿದ್ದಾಗ ನಾವು ಅಲ್ಲಿ 1 ಇದೆ ಎಂದು ತೆಗೆದುಕೊಳ್ಳಬೇಕು. ಆದ್ದರಿಂದ ಇಲ್ಲಿ ಎ ಯ ಬೆಲೆ 1 ಎಂದು ತೆಗೆದುಕೊಂಡಿದ್ದೇವೆ. ಇಲ್ಲಿ ಬಿ ಯ ಬೆಲೆ ಮೈನಸ್ 1 ಬೈ 5 ಆಗಿದೆ. ಸಿ ಯ ಬೆಲೆ ಮೈನಸ್ 10, ಎ ಈಕ್ವಲ್ಸ್ ಟು 1, B equals to minus 1 by 5, C equals to minus 10 ಆಗಿದೆ.
ಪ್ರಶ್ನೆ ನಂಬರ್ 3, -2x plus 3y equals to 6. ಇಲ್ಲಿ ನಾವು ಈಗ a x plus b y plus c equals to 0 ಈ ರೂಪದಲ್ಲಿ ಬರೆದಾಗ ಇಲ್ಲಿ ನೀವು ನೋಡಬಹುದು, ಇಲ್ಲಿ ಎ ಎಕ್ಸ್ ಎ ಜಾಗದಲ್ಲಿ -2 ಇದೆ, ಆದ್ದರಿಂದ ನಾವು ಇದನ್ನು ಬೇರ್ಪಡಿಸಿದ್ದೇವೆ. -2 ಗುಣಿಸು x plus b y, b y ರೂಪದಲ್ಲಿ 3y ಸರಿಯಾಗಿದೆ, ಹಾಗೆ ಬರೆಯೋಣ. ಇಲ್ಲಿ ಆರನ್ನು ನಾವು ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ತಂದಾಗ ಪ್ಲಸ್ 6 ಮೈನಸ್ 6 ಆಗಿದೆ, ಈಕ್ವಲ್ಸ್ ಟು 0 ಎಂದು ನಾವು ತೆಗೆದುಕೊಂಡಿದ್ದೇವೆ. ಈಗ ಇಲ್ಲಿ ಎ -2, ಬಿ 3 ಮತ್ತು ಸಿ -6 ಆಗುತ್ತದೆ. ಆದ್ದರಿಂದ ಇಲ್ಲಿ a equals to -2, ಬಿಯ ಬೆಲೆ 3 ಆಗಿದೆ, 3, ವೈ ಇಲ್ಲಿ ವೈನ ಸಹಗುಣಕ 3, ಆದ್ದರಿಂದ ನಾವು ಬಿಯ ಬೆಲೆಯನ್ನು 3 ಎಂದು ತೆಗೆದುಕೊಳ್ಳಬೇಕು. ಇಲ್ಲಿ ಈಗ ಸಿಯ ಬೆಲೆ -6 ಆಗಿದೆ. A x plus b y plus c ಈ ರೂಪದಲ್ಲಿ ಬರೆದಾಗ ನಾವು ಎ ಬಿ ಸಿ ಬೆಲೆಯನ್ನು ಈ ರೀತಿಯಾಗಿ ಕಂಡುಕೊಳ್ಳಬಹುದು. ಈಗ ಪ್ರಶ್ನೆ ನಂಬರ್ 4, ಎಕ್ಸ್ ಈಕ್ವಲ್ಸ್ ಟು 3y ಎಂದು ಕೊಟ್ಟಿದ್ದಾರೆ. ಇಲ್ಲಿಗ ನಾವು ಎಕ್ಸ್ 3y ಅನ್ನು ಈಕ್ವಲ್ಸ್ ಟು ಚಿಹ್ನೆಯ ಎಡಬದಿ ತಂದಾಗ -3y ಆಗಿದೆ. ಎಕ್ಸ್ ಇಲ್ಲಿ ಸಿ ಬೆಲೆಯನ್ನು ಕೊಡಲಾಗಿಲ್ಲ, ಆದ್ದರಿಂದ ಇಲ್ಲಿ ಸಿ ಜಾಗದಲ್ಲಿ ನಾವು 0 ಎಂದು ತೆಗೆದುಕೊಳ್ಳಬೇಕು. ಆದ್ದರಿಂದ x minus 3y plus 0 equals to 0. ಇಲ್ಲಿ ಈಗ a x plus b y plus c ಈ ರೂಪದಲ್ಲಿ ನಾವು ಬರೆದಿದ್ದೇವೆ. ಇಲ್ಲಿ ಎಕ್ಸ್ನ ಸಹಗುಣಕ 1 ಆಗಿದೆ, ಎ ಎಕ್ಸ್, ಆದ್ದರಿಂದ ಇಲ್ಲಿ ಎಯ ಬೆಲೆ 1. ಇಲ್ಲಿ ಬಿ ವೈ ಜಾಗದಲ್ಲಿ ಬಿ ಜಾಗದಲ್ಲಿ -3 ಇದೆ, ಆದ್ದರಿಂದ ಬಿ ಈಕ್ವಲ್ಸ್ ಟು -3. ಇಲ್ಲಿ ಸಿ ಜಾಗದಲ್ಲಿ ಯಾವುದೇ ಪದವಿಲ್ಲ, ಆದ್ದರಿಂದ ನಾವು ಸಿಯ ಬೆಲೆಯನ್ನು 0 ಎಂದು ಬರೆಯಬೇಕು. ಸಿ ಈಕ್ವಲ್ಸ್ ಟು 0 ಆಗಿದೆ. ಐದನೇ ಪ್ರಶ್ನೆ, 2x equals to -5y. ಈಗ ನಾವು 2x equals to -5y ಅನ್ನು a x plus b y plus c ರೂಪದಲ್ಲಿ ಬರೆದಾಗ 2x ಹಾಗೆ ಇರಲಿ. ಇಲ್ಲಿ ಈಕ್ವಲ್ಸ್ ಟು ಚಿಹ್ನೆಯ ಎಡಬದಿಗೆ ನಾವು -5y ತಂದಾಗ ಇಲ್ಲಿ -5y ಪ್ಲಸ್ 5y ಆಗಿದೆ. ಪ್ಲಸ್ ಇಲ್ಲಿ ಸಿ ಬೆಲೆ ಇಲ್ಲ, ಪ್ಲಸ್ ಆದ್ದರಿಂದ 0 ಎಂದು ನಾವು ತೆಗೆದುಕೊಳ್ಳಬೇಕು. ಸಿ ಜಾಗದಲ್ಲಿ 0ಯನ್ನಿಟ್ಟು ಈಕ್ವಲ್ಸ್ ಟು 0 ಎಂದು ನಾವು ಬರೆದಿದ್ದೇವೆ. ಇಲ್ಲಿ ನೋಡಬಹುದು, ಎ ಎಕ್ಸ್ ಜಾಗದಲ್ಲಿ 2x ಇದೆ, ಆದ್ದರಿಂದ ಎಯ ಬೆಲೆ 2, ಬಿ ವೈ ಜಾಗದಲ್ಲಿ 5y ಇದೆ, ಬಿ ಬೆಲೆ 5, ಸಿ ಜಾಗದಲ್ಲಿ ಯಾವುದೇ ಪದವಿಲ್ಲ, ಆದ್ದರಿಂದ 0 ಎಂದು ನಾವು ಬರೆಯಬೇಕು. ಎ ಈಕ್ವಲ್ಸ್ ಟು ಎಯ ಬೆಲೆ 2, ಇಲ್ಲಿ ಬಿಯ ಬೆಲೆ ಬಿ ಈಕ್ವಲ್ಸ್ ಟು 5 ಆಗಿದೆ, ಸಿಯ ಬೆಲೆಯನ್ನು ನಾವು 0 ಎಂದು ತೆಗೆದುಕೊಂಡಿದ್ದೇವೆ. ಈಗ ಪ್ರಶ್ನೆ ನಂಬರ್ 6, 3x plus 2 equals to 0. ಇಲ್ಲಿ ನಾವು ಈಗ ಎಕ್ಸ್, ವೈ ಮತ್ತು ಸಿ ಈ ಬೆಲೆಯನ್ನು ನಾವು ಸರಿಯಾಗಿ ತೆಗೆದುಕೊಳ್ಳಬೇಕು. ಇಲ್ಲಿ ನೀವು ನೋಡಬಹುದು, ವೈ ಬೆಲೆಯನ್ನು ಕೊಡಲಾಗಿಲ್ಲ, 3x plus ಇಲ್ಲಿ ವೈ ಬೆಲೆ ಇಲ್ಲ, ಆದ್ದರಿಂದ ನಾವು 0 ಎಂದು 0 ಗುಣಿಸು ವೈ ಎಂದು ಇಲ್ಲಿ ತೆಗೆದುಕೊಂಡಿದ್ದೇವೆ. ಇಲ್ಲಿ ಈ ರೀತಿಯಾಗಿ ತೆಗೆದುಕೊಳ್ಳದೆಯೂ ಕೂಡ ಇರಬಹುದು, 0 ಗುಣಿಸು ವೈ ಎಂದು ಇಲ್ಲಿ ನಾವು ಬರೆದಿದ್ದೇವೆ. ಇಲ್ಲಿ ಪ್ಲಸ್ 2 ಸಿ ಬೆಲೆಯಾಗಿದೆ. ಇಲ್ಲಿ a x plus b y plus c equals to 0. ಈಗ ನಾವು ಎ ಬಿ ಸಿ ಬೆಲೆಗಳನ್ನು ಅಳವಡಿಸೋಣ.
ಎಯ ಬೆಲೆ 3, ಬಿ ಬೆಲೆ ಇಲ್ಲಿ ಸೊನ್ನೆಯಾಗಿದೆ, 0. ಇಲ್ಲಿ ಸಿ ಬೆಲೆ 2 ಬಂದಿದೆ. ಆದ್ದರಿಂದ ಸಿ ಈಕ್ವಲ್ಸ್ ಟು 2 ಎಂದು ನಾವು ಬರೆಯಬೇಕು. ಪ್ರಶ್ನೆ ನಂಬರ್ 7, y minus 2 equals to 0. ಇಲ್ಲಿ ನೀವು ನೋಡಬಹುದು, ಇಲ್ಲಿ ಎಕ್ಸ್ನ ಬೆಲೆಯನ್ನು ಕೊಡಲಾಗಿಲ್ಲ, ವೈ ಮತ್ತು ಸಿ ಬೆಲೆಯನ್ನು ಕೊಟ್ಟಿದ್ದಾರೆ. ಆದ್ದರಿಂದ ಇಲ್ಲಿ ಎಕ್ಸ್ ಎಂದರೆ ನಾವು ಎ ಜಾಗದಲ್ಲಿ ಯಾವುದೇ ಪದವನ್ನು ಹೊಂದಿಲ್ಲ, ಆದ್ದರಿಂದ 0 ಗುಣಿಸು ಎಕ್ಸ್ ಎಂದು ನಾವು ಹಾಗೆ ಬರೆದುಕೊಂಡಿದ್ದೇವೆ. ಇಲ್ಲಿ ಎ ಬೆಲೆ ಸೊನ್ನೆಯಾಗಿದೆ, 0 ಗುಣಿಸು ಎಕ್ಸ್ ಎಂದು ಹಾಗೆ ಬರೆದುಕೊಳ್ಳಬೇಕು. ಪ್ಲಸ್ ಇಲ್ಲಿ a x plus b y plus c ಈ ರೂಪದಲ್ಲಿ ಬರೆಯುವುದರಿಂದ ನಾವು ಎ ಬೆಲೆ ಇಲ್ಲಿ ಇಲ್ಲ, ಆದ್ದರಿಂದ ಎ ಬೆಲೆ 0 ಗುಣಿಸು ಈ ಎಕ್ಸ್ ಅನ್ನು ನಾವು ತೆಗೆದುಕೊಂಡಿದ್ದೇವೆ. Plus b y, b y ಎಂದರೆ ಇಲ್ಲಿ ವೈ ಮಾತ್ರವಿದೆ, ಅಂದರೆ ಇಲ್ಲಿ ಸಹಗುಣಕವನ್ನಾಗಿ ನಾವು 1ನ್ನು ಊಹಿಸಬಹುದು. ಪ್ಲಸ್ ಸಿ ಜಾಗದಲ್ಲಿ ಮೈನಸ್ 2 ಇದೆ, ಆದ್ದರಿಂದ ಪ್ಲಸ್ ಮೈನಸ್ 2 ಎಂದು ನಾವು ತೆಗೆದುಕೊಂಡಿದ್ದೇವೆ. A x plus b y plus c equals to 0 ಇಲ್ಲಿ ನಾವು ಈ ಸಮೀಕರಣದಲ್ಲಿ ಅಳವಡಿಸಿದ್ದೇವೆ. ಈಗ ಇಲ್ಲಿ ಎಯ ಬೆಲೆ ಇಲ್ಲ, ಸೊನ್ನೆಯಾಗಿದೆ, ಆದ್ದರಿಂದ ಎ ಈಕ್ವಲ್ಸ್ ಟು 0 ಎಂದು ನಾವು ಬರೆಯಬೇಕು. ಇಲ್ಲಿ ವೈನ ಸಹಗುಣಕ 1, ಆದ್ದರಿಂದ ಇಲ್ಲಿ ಬಿ ಬೆಲೆ 1 ಆಗಿದೆ, ಸಿ ಬೆಲೆ ಮೈನಸ್ 2, ಇಲ್ಲಿ ಸಿ ಈಕ್ವಲ್ಸ್ ಟು ಮೈನಸ್ 2 ಎಂದು ನಾವು ಬರೆದಿದ್ದೇವೆ. ಪ್ರಶ್ನೆ ನಂಬರ್ 8, 5 ಈಕ್ವಲ್ಸ್ ಟು 2x. ಇಲ್ಲಿ ವೈ ಬೆಲೆಯನ್ನು ಕೊಡಲಾಗಿಲ್ಲ. ಈಗ ನಾವು ಮೈನಸ್ ಟೂ ಎಕ್ಸ್ ಇಲ್ಲಿ ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿಗೆ ತರೋಣ. ಇಲ್ಲಿ ಈಗ ಎಕ್ಸ್ನ ಬೆಲೆ ಅಂದರೆ a x plus b y plus c ಈ ರೂಪದಲ್ಲಿ ನಾವು ಈಗ ಈ ಸಮೀಕರಣದಲ್ಲಿ ಈ ಸಂಖ್ಯೆಗಳನ್ನು ಇರಿಸೋಣ. ಇಲ್ಲಿ ಟೂ ಎಕ್ಸ್ ಎಂದರೆ ಎ ಎಕ್ಸ್ನ ಬೆಲೆಯಾಗಿದೆ, ಆದ್ದರಿಂದ ನಾವು ಮೊದಲು ಟೂ ಎಕ್ಸನ್ನು ಬರೆದುಕೊಳ್ಳಬೇಕು. Plus b y, b y ಜಾಗದಲ್ಲಿ ಇಲ್ಲಿ ಯಾವುದೇ ಸಂಖ್ಯೆ ಇಲ್ಲ, ಆದ್ದರಿಂದ ಬಿ ಜಾಗದಲ್ಲಿ ಯಾವುದೇ ಸಂಖ್ಯೆ ಇಲ್ಲದಿರುವುದರಿಂದ 0 ಎಂದು ತೆಗೆದುಕೊಂಡಿದ್ದೇವೆ. 0 ಗುಣಿಸು ವೈ ಅಂದರೆ ಇಲ್ಲಿ ವೈನ ಸಹಗುಣಕ ಯಾವುದೂ ಇಲ್ಲ, ಆದ್ದರಿಂದ 0 ಗುಣಿಸು ವೈ ಎಂದು ತೆಗೆದುಕೊಂಡಿದ್ದೇವೆ. ಮೈನಸ್ ಇಲ್ಲಿ ಸಿ ಬೆಲೆಯಾಗಿ 5 ಇದೆ, ಆದ್ದರಿಂದ ಮೈನಸ್ 5, ಇದು ಸಿ ಬೆಲೆ ಈಕ್ವಲ್ಸ್ ಟು 0. ಈಗ ನೀವು ನೋಡಬಹುದು a x plus b y plus c ಈ ರೂಪದಲ್ಲಿ ನಾವು ಸಮೀಕರಣವನ್ನು ಬರೆದಿದ್ದೇವೆ. ಇಲ್ಲಿ ಈಗ ಎಕ್ಸ್ನ ಸಹಗುಣಕ 2, ಇದು ಎಯ ಬೆಲೆ ಎ ಈಕ್ವಲ್ಸ್ ಟು 2. ಇಲ್ಲಿ ಬಿ ಬೆಲೆ ಇಲ್ಲ, 0 ಆಗಿದೆ, ಆದ್ದರಿಂದ ಬಿ ಈಕ್ವಲ್ಸ್ ಟು 0 ಎಂದು ನಾವು ಬರೆಯಬೇಕು. ಸಿ ಬೆಲೆ ಮೈನಸ್ 5 ಆಗಿದೆ, ಸಿ ಈಕ್ವಲ್ಸ್ ಟು ಮೈನಸ್ 5 ಎಂದು ಬರೆದಿದ್ದೇವೆ. ಆದ್ದರಿಂದ ಎ ಈಕ್ವಲ್ಸ್ ಟು 2, ಬಿ ಈಕ್ವಲ್ಸ್ ಟು 0 ಮತ್ತು ಸಿ ಈಕ್ವಲ್ಸ್ ಟು ಮೈನಸ್ 5 ಆಗಿದೆ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 4.1ರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ 4.2ರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸೋಣ. ನಮ್ಮ Anu Educational Channelನಲ್ಲಿ 9ನೇ ತರಗತಿ ಗಣಿತದ ಎಲ್ಲ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಬಿಡಿಸಲಾಗುವುದು. ನೀವು ಮೊದಲನೇ ಸೆಮಿಸ್ಟರ್ನ ಎಲ್ಲ ಪಾಠಗಳ ಪ್ರಶ್ನೋತ್ತರಗಳಿಗಾಗಿ Anu Educational Channelನ ಪ್ಲೇಲಿಸ್ಟ್ 9ನೇ ತರಗತಿ ಗಣಿತ ಭಾಗ 1 ಗಮನಿಸಿ.